ಸೊ ಇವತ್ತು RCB ಕಡೆಯಲ್ಲಿ ಏನೇನು ಚೇಂಜಸ್ ಆಗುತ್ತೆ ಅಂತೇಳಿ, ಯಾಕಂದ್ರೆ ಇವತ್ತು ಕೂಡ ಹೈ ವೋಲ್ಟೇಜ್ ಕದನ ಇದೆ, RCB ಗೆಲ್ಲಲೇಬೇಕಾಗಿರುವಂಥ ಒತ್ತಡದಲ್ಲಿದೆ. ಸೊ ಮುಂಬೈ ಅಂತೂ ಈ ಹಿಂದೆ ಪಂದ್ಯದಲ್ಲಿ ಗೆದ್ದಿದೆ. ಸೊ ಈಗ RCBಯಲ್ಲಿ ನೋಡೋದಾದ್ರೆ ಏನೆಲ್ಲ ಚೇಂಜಸ್ ಇರಬಹುದು ಅಂತೇಳಿ, ಯಾಕಂದ್ರೆ RCB ಇವತ್ತು ಗೆಲ್ಲಲೇಬೇಕು, ಇಲ್ಲಾಂದ್ರೆ ಬಹಳ ಅಂದ್ರೆ ಬಹಳ ಕಷ್ಟ ಆಗ್ಬಿಡುತ್ತೆ.
ನೀವು ನೋಡಿ, ಬೇರೆ ತಂಡದವ್ರು ಎಲ್ಲರೂ ಕೂಡ ಚೇಂಜಸ್ ಮಾಡಿಕೊಂಡು ತಂಡ ಗೆಲ್ಲೋದಕ್ಕೆ ಶ್ರಮಿಸ್ತಾನೆ ಇದ್ದಾರೆ. ಬಟ್ RCB ಮ್ಯಾನೇಜ್ಮೆಂಟ್ಗೆ ಅಥವಾ RCB ಟೀಮ್ಗೆ ಏನಾಗಿದೆಯೋ ನನಗೆ ಗೊತ್ತಿಲ್ಲ. ಅದೇ ಹಳೆಯ ರಾಯನ್, ಓಬಿ ರಾಯನ್ ಕಾಲದ ಆಟವನ್ನೇ ಮತ್ತೆ ಪದೇ ಪದೇ ಆಡ್ತಾ ಇದ್ದಾರೆ. ನೋಡಿ, ಕೊಹ್ಲಿನೇ ಪ್ರತಿ ಸರಿ ನೀವು ಗೆಲ್ಲಿಸ್ಬೇಕು ಅಂದರೆ ಆಗಲ್ಲ. ಎಷ್ಟು ಅಂತ ಆಡ್ತಾ ಇದ್ದಾರೆ, 14 ವರ್ಷ 16 ವರ್ಷದಿಂದ ಆಡ್ತಾನೇ ಇದ್ದಾರೆ, ಆಡ್ತಾನೇ ಇದ್ದಾರೆ. ಕಳೆದ ಪಂದ್ಯದಲ್ಲಿ ಸೋತಾಗ ಡಗೌಟಲ್ಲಿ ಕೂತ್ಕೊಂಡಾಗ ಅವ್ರ ಮುಖ ನೋಡೋಕ್ಕಾಗ್ತಾ ಇರಲಿಲ್ಲ ನಮಗೆ. ಯಾವ RCB ಅಭಿಮಾನಿಗಳು ಕೂಡ ಅದನ್ನು ತಡ್ಕೊಳ್ಳಲ್ಲ. ಒಂದೊಂದು ಸರಿ ಏನು ಅನಿಸ್ಬಿಡುತ್ತೆ ಅಂದರೆ, ಬಿಟ್ಬಿಡ್ರಪ್ಪ, ಅವರು ಕೊಡುಗೆ ಕೊಟ್ಟಿದ್ದು ಸಾಕು, ಬೇರೆ ಟೀಮ್ಗಾದ್ರೂ ಕೊಟ್ಬಿಡಿ ಅವ್ರನ್ನ, ಅಷ್ಟ್ರ ಮಟ್ಟಿಗೆ ಕೋಪ ಬರುತ್ತೆ.
ಹೌದು ಹೌದು ಹೌದು,
ಪ್ರತಿಯೊಂದು ಮ್ಯಾಚಲ್ಲೂ ಅವರೇ ಆಡಬೇಕು, ಅವರಿಂದನೇ ಕಾಂಟ್ರಿಬ್ಯೂಷನ್ ಕೊಡಬೇಕು. ಇತ್ತ ಕ್ಯಾಪ್ಟನ್ಸಿ ಸರಿ ಆಗ್ತಾ ಇಲ್ಲ, ಓಪನಿಂಗ್ ಸ್ಲಾಟಲ್ಲಿ ರನ್ ಬರ್ತಾ ಇಲ್ಲ, ಬೌಲರ್ಗಳಂತೂ ಹೇಳೋಕ್ಕೆ ಆಗ್ತಾ ಇಲ್ಲ. ಎಲ್ರದ್ದು ಒಂದೇ ಕಂಪ್ಲೇಂಟ್, ಎಲ್ಲರೂ ಬಿಟ್ಟವ್ರನ್ನ ಕೋಟಿ ಕೋಟಿ ಗಟ್ಟಲೆ ನೀವು ತಗೋತೀರಾ, ಒಬ್ಬರು ಕೂಡ ಸರಿ ಆಡ್ಸಲ್ಲ. ಇದು ಒಂದು ವರ್ಷದ 2 ವರ್ಷದಿಲ್ಲ, 16 ವರ್ಷದಿಂದ ಅದೇ ಆಗ್ತಾ ಇದೆ. ಹುಡುಗಿರು ಎಷ್ಟು ಚೆನ್ನಾಗಿ ಆಡಿ ಕಪ್ಪನ್ನ ಗೆದ್ದು ಕೊಟ್ಕೊಟ್ರು, ಹೊಸ ಅಧ್ಯಾಯ ಅಂತ ಹೇಳಿ ಆತ ಒಬ್ಬ ಹೇಳ್ದ, ಪಾಪ ಆತನೇ ಆಡ್ತಾ ಇದ್ದಾನೆ, ಉಳಿದವ್ರು ಎಲ್ಲರೂ ನೀವು ಹಳೆಯ ಸಂಪ್ರದಾಯನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ರಿ. ಗ್ಲೆನ್ ಮ್ಯಾಕ್ಸ್ವೆಲ್ ಎಷ್ಟು ಕೆಟ್ಟದಾಗ ಆಡ್ತಾ ಇದ್ದಾರೆ ಅಂತಂದರೆ, ಎಲ್ಲಿ ಗಲ್ಲಿ ಆಟಗಾರರು ಕೂಡ ಹಂಗೆ ಆಡ್ತಾ ಇಲ್ಲ. ಈಜಿ ಸ್ಟಂಪ್ಗಳನ್ನ ಬಿಟ್ಟು ಕೊಡ್ತಾ ಇದ್ದಾರೆ, ಯಾವ ಬಾಲರು ಅಂತ ನೋಡ್ತಾ ಇಲ್ಲ. ಬಂದ ತಕ್ಷಣ ಹಿಟ್ ಮಾಡೋದು, ಹಿಟ್ ಮಾಡೋದು, ಹಿಟ್ ಮಾಡೋದು. ಒಂದು 2-3 ಸರಿ ಒಂದು ಸ್ವಲ್ಪ ಮೂಮೆಂಟಮ್ ತೊಗೊಂಡು ಆಮೇಲೆ ಆಡೋದಕ್ಕೆ ಪ್ರಯತ್ನನೂ ಪಡ್ತಾ ಇಲ್ಲ. ಉಳಿದ ಯಂಗ್ಸ್ಟರ್ಸ್ ನಮ್ಮ ಹತ್ರ ಲ್ಯಾಮ್ರೋರ್ ಪ್ರತಿ ಸರಿ ಫಾರ್ಮ್ನಲ್ಲಿದ್ದಾರೆ, ಅವ್ರನ್ನ ಆಡಿಸ್ತಾನೆ ಇಲ್ಲ, ಇಂಪ್ಯಾಕ್ಟ್ ಪ್ಲೇಯರ್ ಆಗಿ ತೊಗೋತಾ ಇದ್ದಾರೆ.
ಅದೇ ಹೊಡೆತ ಬೀಳ್ತಾ ಇರೋದು.
ಆಮೇಲೆ ಬೇರೆ ಬೇರೆ
ಅಲ್ಲ, ನಮ್ಮಲ್ಲಿ ಈ ಬಾರಿ ಫಾರ್ಮಲ್ಲಿ ಇರೋದು ವೈಶಾಖ ವಿಜಯ್ ಕುಮಾರ್, ಲೋಮ್ರೋರ್ ಇಬ್ರು ಬರಲೇಬೇಕು ಪ್ಲೇಯಿಂಗ್ 11 ಅಲ್ಲಿ, ಆದ್ರೆ ಇಬ್ಬರನ್ನ ಕೂಡಿಸ್ತಾ ಇದ್ದಾರೆ.
ಅವ್ರನ್ನೂ ತೊಗೊಂಡಿಲ್ಲ. ಹೌದೌದು, ಬರಲೇಬೇಕು. ಬಟ್ ಇಬ್ಬರನ್ನೂ ಕೂರಿಸ್ತಾ ಇದ್ದಾರೆ. ದಾಗರ್ನ ಏನಕ್ಕಪ್ಪ ಆಡಿಸ್ಬೇಕು? ಪ್ರತಿ ಸರಿನೂ 20-20 ರನ್ ಒಂದೊಂದು ಓವರಲ್ಲಿ ಕೊಡ್ತಾನೆ ಇದ್ದಾರೆ. ಗ್ರೀನ್ ಏನಕ್ಕೆ ಬೇಕಾಗಿದೆ? ಅಷ್ಟು ಕೋಟಿ ಕೋಟಿ ತೊಗೊಂಬಂದ್ವಿ. ವಿಲ್ ಜಾಕ್ಸ್ನಂಥ ಆಟಗಾರನ ನೀವು ಇದರಲ್ಲಿ ಕೂರಿಸ್ಕೊಂಡು ಗ್ರೀನ್ ಪದೇ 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 ಅವಕಾಶವನ್ನು ಕೊಡ್ತಾ ಇದ್ದಾರೆ. ಆತ ಬಾಲಿಂಗಲ್ಲೂ ಎಫೆಕ್ಟ್ ಮಾಡ್ತಾ ಇಲ್ಲ, ಬ್ಯಾಟಿಂಗಲ್ಲೂ ಕೊಡ್ತಾ ಇಲ್ಲ.
ಸೊ ಇವತ್ತಂತೂ ಬದಲಾವಣೆ ಬೇಕೇ ಬೇಕು, ಖಂಡಿತ ಆಗ್ಲೇಬೇಕು, ಇಲ್ಲಾಂದ್ರೆ ಅದೇ ರಿಸಲ್ಟ್ ಆಗತ್ತೆ.
ಇವತ್ತೇನಾದ್ರೂ ಬದಲಾವಣೆ ಆಗಲಿಲ್ಲ ಅಂದರೆ ಎಸ್ ಎಸ್ ಎಸ್
ಎಸ್, ಹಾಗಾದ್ರೆ ನಾವು ಪ್ಲೇಯಿಂಗ್ 11 ನೋಡ್ಕೊಂಡ್ಬಿಡೋಣ, ಯಾಕಂದ್ರೆ ಇವತ್ತು RCBಯ 11ರ ಬಳಗ ಯಾವ ರೀತಿಯಾಗಿರುತ್ತೆ, ಬದಲಾವಣೆ ಅಂತೂ ಬೇಕೇ ಬೇಕು, ಇಲ್ಲ ಅಂದ್ರೆ ಅದೇ ರಿಸಲ್ಟ್ ಇರುತ್ತೆ.
ಅಲ್ಲ, ನಾವು ಬದಲಾವಣೆ ಮಾಡಿದ್ದೀವಿ,
ಅಲ್ಲ, ನಮ್ಮ ಬದಲಾವಣೆ ಅದ ನಮ್ಮ ಕೂಗು ಅವರಿಗೆ ಕೇಳಲಿ ಅಂತೇಳಿ
ಆ್ಯಕ್ಚುಲಿ ಏನು ಗೊತ್ತಾ, ಇದು ಈ ಟೀಮ್ ಏನು ನಾವು ರೆಡಿ ಮಾಡಿದ್ದೀವಿ, ಇದು ಈಗ ಎಲ್ಲ RCB ಅಭಿಮಾನಿಗಳಿಗೂ ಕೂಡ ಇದನ್ನು ಆಡಿಸಿದ್ರೆ ಬೆಸ್ಟಪ್ಪ ಅಂತ ಅನ್ನಿಸ್ತಾ ಇದೆ. ಇಲ್ಲೂ ಒಂದು ಚೇಂಜ್ ಹೇಳ್ತೀನಿ ನಾನು, ದಾಗರ್ ಬದಲಾಗಿ ಬೇರೆ ಆಟಗಾರ ವೈಶಾಖ ವಿಜಯಕುಮಾರ್ ಬಂದ್ರೂ ಓಕೆ, ಬಟ್ ಅವರು ಒಬ್ಬ ಸ್ಪಿನ್ನರ್ ಇರಲಿ ಅನ್ನೋ ಕಾರಣಕ್ಕಾಗಿ ಅವ್ರನ್ನ ಇಟ್ಕೋಬೋದು ಅನ್ನುವಂಥ ಒಂದು ಲೆಕ್ಕಾಚಾರ. ಓಕೆ, ನಾವು ವಿರಾಟ್ ಕೊಹ್ಲಿ ಮತ್ತು ಫಾಫ್ ಡು ಪ್ಲೆಸಿ ಖಂಡಿತ ಅವರು ಓಪನಿಂಗ್ ಸ್ಲಾಟ್ನಲ್ಲಿ ಕಳೆದ ಪಂದ್ಯ ತುಂಬ ಚೆನ್ನಾಗಿ ಬಂತು. Will Jacks ಬರಲಿ, ಇಲ್ಲಿ ಎಲ್ಲರೂ ಕೂಡ ಅನ್ಕೋತಾ ಇದ್ದಾರೆ, ಬ್ಯಾಟಿಂಗ್ ಎಂಥ ಅದ್ಭುತವಾಗಿ ಆಡಿದ್ದಾರೆ, ಅಷ್ಟೇ ನಿಮಗೆ ಬೌಲಿಂಗಲ್ಲೂ ಕೂಡ ಸಪೋರ್ಟ್ ಮಾಡ್ತಾರೆ. ಖಂಡಿತವಾಗ್ಲೂ will Jacks ಬೇಕು, ನಮಗೆ ಗ್ರೀನ್ ಬೇಡ, ಗ್ರೀನ್ನ ನಾವೇ ತೆಗೆದುಬಿಟ್ಟಿದ್ದೀವಿ. ಗ್ಲೆನ್ ಮ್ಯಾಕ್ಸ್ವೆಲ್ ಬೇಕೇ ಬೇಕು ಬಿಡಿ, ಬೌಲಿಂಗ್ ಆದರೂ ಹೆಲ್ಪ್ ಮಾಡ್ತಾರೆ. ದಿನೇಶ್ ಕಾರ್ತಿಕ್ ಒಳ್ಳೆ ಫಾರ್ಮಲ್ಲಿ ಇದ್ದಾರೆ. ಸೌರಭ್ ಚೌಹಾಣ್ ಒಂದೇ ಅವಕಾಶ ಕೊಟ್ಟಿದ್ದಾರೆ. ಯಾಕೋ ಅವ್ರ ಶಾರ್ಟ್ನ ನೋಡಿದರೆ ಒಳ್ಳೆ, ಆ ಶಾರ್ಟ್ನ ನೋಡಿದರೆ ಖಂಡಿತವಾಗ್ಲೂ ದುಬೈ ಥರ ಕಾಣಿಸಿದ್ರು ನನಗಂತೂ.
ಇರ್ತಾರೆ ಇರ್ತಾರೆ ಇರ್ತಾರೆ, ಬಿಗ್ ಹಿಟ್ಟರ್ ಬಿಗ್ ಹಿಟ್ಟರ್.
ಒಳ್ಳೆ ಆಟಗಾರ ಖಂಡಿತವಾಗ್ಲು. ಮಣಿಫಾರ್ ಲೋಮ್ರವರು ನೋಡಿ, ಈ ಇಬ್ಬರು ಯಂಗ್ಸ್ಟರ್ಸ್ನ ನಾವು ಆಡಿಸಿದ್ವಿ.
ಲೋಮ್ರೋ.
ಈಗ ಹೆಂಗೆ ಪಂಜಾಬಲ್ಲಿ ಶಶಾಂಕ್ ಇದ್ದಾರೆ, ಶರ್ಮಾ ಇದ್ದಾರೆ, ಆ ಥರ ಇವರು ಏನಾದ್ರು ಫಿನಿಶ್ ಮಾಡಿದರೆ ಓಕೆ. ಲಾಕಿ ಫರ್ಗ್ಯೂಷನ್ನ ನಾವು ತೊಗೊಂಬಂದಿದ್ದೇವೆ. ಕಳೆದ ಪಂದ್ಯದಲ್ಲಿ ಬೇರೆ ಆಟಗಾರರಿದ್ದರು, ಅವ್ರನ್ನ ಬಿಟ್ಟು ಲಾಕಿ ಫರ್ಗ್ಯೂಷನ್ ಸ್ಲೋವರ್ ಸ್ಟಾರ್ಟ್ ಇದೆ, ವೇಗ ಇದೆ, ಲೈನ್ ಆ್ಯಂಡ್ ಲೆಂತ್ ಇದೆ, ತುಂಬ ಬಲಾಢ್ಯವಾದಂಥ ಆಟಗಾರ, ಒಂದು ಸ್ವಲ್ಪ ಬ್ಯಾಟಿಂಗ್ನಲ್ಲೂ ಕಾಂಟ್ರಿಬ್ಯೂಷನ್ ಮಾಡ್ತಾರೆ, ಆಡ್ಸೋಣ. ಮಯಾಂಕ್ ದಗಾರ್, ನಾನು ವೈಶಾಖ್ ವಿಜಯ್ ಕುಮಾರ್ನೇ ಹಾಕಬೇಕು ಅಂತ ಅಂದ್ಕೊಂಡಿದ್ವಿ, ಬಟ್ ಒಬ್ಬ ಸ್ಪಿನ್ನರ್ ಇರಲಿ ಅನ್ನೋದಕ್ಕೆ. ಬಟ್ ಇಲ್ಲಿ ನಿಮಗೆ will Jacks ಮತ್ತು ಗ್ಲೆನ್ ಮ್ಯಾಕ್ಸ್ವೆಲ್ ಎರಡೆರಡು ಓವರ್ ಮಾಡಿದರೆ ಸ್ಪಿನ್ನರು ಬೇಕಾಗಿಲ್ಲ ನಿಮಗೆ, ವೈಶಾಖ್ ವಿಜಯ್ ಕುಮಾರ್ನು ಕೂಡ ಕರ್ಕೊಂಬರ್ಬೋದು. ಆಮೇಲೆ ಮೊಹಮ್ಮದ್ ಶಿವರಾಜ್ ಫಾರ್ಮ್ನಲ್ಲಿಲ್ಲ ಈ ಆಟಗಾರ, ಬಟ್ ಆಡಿಸ್ಲೇಬೇಕಾಗತ್ತೆ. ಯಶ್ ದಯಾಲ್ ಪವರ್ ಪ್ಲೇನಲ್ಲಿ ತುಂಬ ಚೆನ್ನಾಗಿ ಆಗ್ತಾರೆ, ಡೆತ್ ಓವರ್ಸು ಮಿಡ್ಲಲ್ಲಿ ಚೆನ್ನಾಗಿ ಆಗ್ತಾ ಇಲ್ಲ. ಖಂಡಿತವಾಗ್ಲೂ ನಾವು ಬದಲಾವಣೆ ಮಾಡಿದ್ದೀವಿ, ಈ ಬದಲಾವಣೆಯಿಂದ ಗೆಲುವು ಸಾಧ್ಯನಾ ಅನ್ನೋದು ಒಂದು ಯಕ್ಷ ಪ್ರಶ್ನೆ ಅಷ್ಟೇ.
ಎಸ್, RCBದಾಯಿತು. RCB ಆದ ನಂತರ ಮುಂಬೈನೂ ಕೂಡ ನಾವು ಕ್ವಿಕ್ ಆಗಿ ನೋಡ್ತಾ ಹೋಗೋಣ. ಯಾಕಂದ್ರೆ RCB ಮೇಲೆ ಗೆಲ್ಲಬೇಕು ಅಂದ್ರೆ ಮುಂಬೈ ಕೂಡ ಪ್ಲಾನಿಂಗ್ ಇರುತ್ತೆ. ಯಾಕಂದ್ರೆ ಅವ್ರಿಗೂ ಕೂಡ ಒಂದ್ ಕಡೆ ಭಯ ಇರುತ್ತೆ, RCB batting ಚೆನ್ನಾಗಿದೆ, ಒಂದ್ ವೇಳೆ ಹೇಳಿ ಮಾಡಿಸಿರುವಂಥ ಪಿಚ್ ಅದು ಮುಂಬೈ. ಸೊ ಹಾಗಾಗಿ ಒಂದ್ ವೇಳೆ RCB ಆಟಗಾರರೆಲ್ಲರ ಫಾರ್ಮಲ್ಲಿ ಬಂದ್ರೆ ನಮ್ಗೆ ಕಷ್ಟ ಆಗತ್ತೆ ಅಂತೇಳಿ ಈಗ ಅವ್ರ ಕಡೆಯಿಂದ ಯಾವ ರೀತಿಯಾಗಿ 11ರ ಬಳಗ ಇದೆ ಅಂತೇಳಿ ಪಾಟೀಲ್ ಕ್ವಿಕ್ ಆಗಿ ಹೇಳ್ತಾ ಹೋದ್ರೆ.
ಹೌದೌದೌದು, ಖಂಡಿತವಾಗ್ಲೂ ಕಳೆದ ಪಂದ್ಯದಲ್ಲಿ ವಿನ್ ಆಗಿದ್ದಾರೆ, ಅದೇ ತಂಡವನ್ನು ಮುಂದುವರಿಸೋದ್ರಲ್ಲಿ ಡೌಟೇ ಇಲ್ಲ. ಒಂದು ಬದಲಾವಣೆ ಏನಾದರೂ ಮಾಡ್ಬೋದು, ನಬಿ ಬದಲಾಗಿ ಬೇರೆಯವ್ರನ್ನ ಆಡಿಸ್ಬೋದು. ಅದನ್ನು ಬಿಟ್ಟರೆ ರೋಹಿತ್ ಶರ್ಮಾ ಆಮೇಲೆ ಇಶಾನ್ ಕಿಶನ್ ಖಂಡಿತವಾಗ್ಲೂ ಓಪನಿಂಗ್ ಸ್ಲಾಟ್ನಲ್ಲಿ ಚೆನ್ನಾಗಿ ಕಾಂಟ್ರಿಬ್ಯೂಷನ್ ಕೊಟ್ಟರು. ಸೂರ್ಯಕುಮಾರ್ ಯಾದವ್ ಬಟ್ ಬಂದ ಪುಟ್ಟ ಹೋದ ಪುಟ್ಟ ಮಾಡಿದ್ದಾರೆ, ಬಟ್ ಇವತ್ತು ಆಡಬೇಕು. ತಿಲಕ್ ವರ್ಮಾ ಒಳ್ಳೆ ಫಾರ್ಮಲ್ಲಿದ್ದಾರೆ, ಒಳ್ಳೆ ಆಟವನ್ನು ಆಡ್ತಾ ಇದ್ದಾರೆ. ಪಾಂಡ್ಯ ಒಂದು ಸ್ವಲ್ಪ ಆ ಹಳೆಯ ಎಕ್ಸಲೇಟರ್ ತುಳಿಬೇಕು, ಯಾಕೋ ಸ್ಲೋ ಆಡ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆ. ಆ್ಯಟಿಟ್ಯೂಡ್ ಬಿಡಪ್ಪ ದೇವ್ರೆ, ಮೊನ್ನೆ ದೇವ್ರಿಗೆ ಕೂಡ ಹೋಗಿ ಬಂದಿದೆ, ಇನ್ನು ಆ ಬುದ್ಧಿ ಬರಲಿ.
ಆಟಿಟ್ಯೂಡ್ ಎಲ್ಲ ಅದು ನೋವನ್ನು ಮರೆಸೋದಕ್ಕೆ ಯಾವ ರೀತಿ ಎಷ್ಟು ಕಷ್ಟ ಇದೆ ಅಂತ ಗೊತ್ತಾಗ್ತಾ ಇದೆ ಅವ್ರಿಗೆ, ಎಷ್ಟು ಟಾರ್ಚರ್ ಇದೆ ಅಂತೇಳಿ ಹೊರಗಡೆಯಿಂದ.
ಹೌದೌದು. ಇನ್ನು ಟಿಮ್ ಡೇವಿಡ್ ತುಂಬ ಚೆನ್ನಾಗಿ ಆಡಿದರು ಕಳೆದ ಪಂದ್ಯ. ಆ ಒಂದು ಬಿಗ್ ಸ್ಕೋರ್ ಬರೋದಕ್ಕೆ ಇವರೇ ಕಾರಣ. ಆಮೇಲೆ ಮೊಹಮ್ಮದ್ ನಬಿ ಶೆಫರ್ಡ್ ಬಗ್ಗೆ ಹೇಳ್ಬೇಕಪ್ಪ, ಎಂಥ ಕಮ್ ಬ್ಯಾಕು, ಯಾರೂ ಕೂಡ ಊಹೆನೂ ಮಾಡಿರಲಿಲ್ಲ ಲಾಸ್ಟ್ ಓವರಲ್ಲಿ 32 ಹೊಡಿತಾರೆ ಅಂತ. ಆ ಶಾರ್ಟ್ಸ್ಗಳು ಇನ್ನೂ ಕಣ್ಮುಂದೆ ಇದೆ. ತುಂಬ ಚೆನ್ನಾಗಿ ಆಡಿದ್ದಾರೆ, ಬೌಲಿಂಗ್ನಲ್ಲೂ ಕೂಡ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. ಇನ್ನು ಬೌಲಿಂಗ್ ವಿಭಾಗ RCBದು ಇವ್ರದ್ದು ಏನು ದೊಡ್ಡ ವ್ಯತ್ಯಾಸ ಏನು ಅನ್ಸಲ್ಲ. ಪಿಯೂಷ್ ಚಾವ್ಲಾ ಫಾರ್ಮ್ನಲ್ಲಿ ಇಲ್ಲದೆ ಇರೋದು, ಜರಾಜ್ ಕೋಲ್ಜಿ ವಿಕೆಟ್ಸ್ ಬೀಳ್ತಾ ಇಲ್ಲ, ಆಶೀಶ್ ಬುಮ್ರಾ ಓಕೆ ಕಳೆದ ಪಂದ್ಯದಲ್ಲಿ ಕಮ್ ಬ್ಯಾಕ್ ಮಾಡಿದ್ದಾರೆ ಅನ್ನೋದನ್ನು ಬಿಟ್ಟರೆ ಬೌಲಿಂಗ್ ಏನು ಹೇಳಿಕೊಳ್ಳುವಂಥ ಬೌಲಿಂಗ್ ಪಡೆ ಏನಿಲ್ಲ, ಬಟ್ ಬ್ಯಾಟಿಂಗ್ ತುಂಬ ಸ್ಟ್ರಾಂಗ್ ಆಗಿದೆ MI.
ಎಸ್ ಮಂಜು ಅವರೇ, ಈ ಎರಡು ಟೀಮ್ನ ನೋಡಿದಾಗ ಪಾಟೀಲ್ರು ಹೇಳಿದಾಗೆ ಬಾಲಿಂಗ್ ಇಲ್ಲ, ಎರಡು ಸೇಮ್ ಇದೆ, RCBನೂ ಸೇಮ್ ಇದೆ, ಅದು ಸೇಮ್ ಇದೆ, ಬಟ್ ಬುಮ್ರಾ ಮೇಲುಗೈ ಇರಬಹುದು. ಬಟ್ ಈಗ ನಮ್ಮ RCBಗೆ ಅಂತ ಬಂದಾಗ ಈ ಡಾಗರ್ನ ತೆಗೆದುಬಿಟ್ಟು ವೈಶಾಖ್ ವಿಜಯಕುಮಾರ್ನ ಹಾಕೊಂಡು ಲಾಕಿ ಫರ್ಗ್ಯೂಷನ್ ಬದಲು ನೀವು ಆಕಾಶ್ ದೀಪ್ನ ತಂದರೆ ಹೇಗಿರುತ್ತೆ ಅಂತೇಳಿ.
ಸರ್, ಈ ಟೀಮ್ ನಾವು ಮಾಡಿದ್ವಲ್ಲ ಸರ್, ಏನು ಮಾಡಿದಾರೆ ಟೀಮು, ಅದು ನಾವು ಎಕ್ಸ್ಪೆಕ್ಟ್ ಮಾಡೋದು, ಅಭಿಮಾನಿಗಳು ಎಕ್ಸ್ಪೆಕ್ಟ್ ಮಾಡೋದು, ಟೀಮ್ ಮ್ಯಾನೇಜ್ಮೆಂಟಿಗೆ ಅದೇನೋ ಗೊತ್ತಿಲ್ಲ, ಟೀಮ್ ಮ್ಯಾನೇಜ್ಮೆಂಟ್ ಅದು ಏನು ಎಕ್ಸ್ಪೆಕ್ಟ್ ಮಾಡುತ್ತೋ ಗೊತ್ತಿಲ್ಲ. ನಾವು ಎಕ್ಸೆಪ್ಟ್ ಮಾಡಿದ್ದು ಕೊಟ್ಟಿದ್ದೀವಿ, ಅವ್ರು ಅಕ್ಸೆಪ್ಟ್ ಮಾಡ್ತಾರೋ ತಗೊಳ್ಳಿ ಚೇಂಜ್ ಮಾಡ್ತಾರೋ. ಸರ್, ಬದಲಾವಣೆ ಜಗದ ನಿಯಮ ಅಂತಾರೆ. ಬದಲಾವಣೆ ಬೇಕು, ನಾವೇನಾದ್ರೂ ಗೆಲ್ಲಬೇಕು, ಹೊಸ ಇತಿಹಾಸ ಸೃಷ್ಟಿ ಮಾಡಬೇಕು ಅಂದರೆ ಬದಲಾವಣೆ ತರಲೇಬೇಕು 100ಕ್ಕೆ 100%. ಅವ್ರು ತಂದಿಲ್ಲ ಅಂದರೆ ಅದೇ ಹಳೆ ಚಾಳಿನೇ ಮುಂದುವರಿಸ್ತಾ ಹೋಗ್ತಾರೆ, ಅಭಿಮಾನಿಗಳು ಬೇಸರ ಮೂಡ್ತದೆ. ಆದ್ರೂ ತವರು ಬಿಡಂಗಿಲ್ಲ RCB ಅಭಿಮಾನಿಗಳು. ಇನ್ನೊಂದೇನು ಅಂತಂದರೆ, ನಾನು ವಿರಾಟ್ ಕೊಹ್ಲಿನ ಈ ಟೈಮಲ್ಲಿ ABDನ ಮತ್ತು ಕ್ರಿಸ್ ಗೇಲ್ನ ನೆನೆಸೋಕೆ ಇಷ್ಟಪಡ್ತೀನಿ ಸರ್. ಯಾಕಂದರೆ ಅಂಥ ಒಬ್ಬ ಆಪತ್ ಬಾಂಧವ ನಮ್ಮ RCB ಸಿಕ್ಕಿಲ್ಲ, ಸಿಗೋದು ಇಲ್ಲ.
ಅದೇನೋ ಗೊತ್ತಿಲ್ಲ, ಇದು ನಮ್ಮ ಗೇಲ್ ಥರ ಒಂದು ಬಿಗ್ ಹಿಟ್ ಹೊಡೆಯುವಂಥ ವ್ಯಕ್ತಿ.
ಹೌದೌದು, ಮಂಜು ಹೇಳಿದ್ದು ಎಕ್ಸೆಪ್ಟ್ ಮಾಡ್ಬೋದು. ಯಾಕೆಂದರೆ ವಿರಾಟ್ ಕೊಹ್ಲಿ ಒಬ್ಬರೇ ಆಡೋದಕ್ಕಾಗ್ತಾ ಇಲ್ಲ. ನಾನು ಪ್ರತಿ ಸರಿ ಹೇಳ್ತಾ ಇದ್ದೀನಿ, ಅವ್ರಿಗೆ ಒಬ್ಬ ಒಳ್ಳೆ ಗೆಳೆಯನಾಗಿ ಅಥವಾ ಒಬ್ಬ ಒಳ್ಳೆಯ ಆಟಗಾರನಾಗಿ ಯಾವತ್ತಿದ್ರೂ ಕೂಡ ನಮಗೆ ABD ಇದ್ದರು, ಅವ್ರು ಸಾಥ್ ಕೊಡ್ತಾಯಿದ್ರು.
ಹೌದು.
ಕೊಹ್ಲಿ ಔಟ್ ಆದಾಗಲೂ ಕೂಡ ಅಥವಾ ಕೊಹ್ಲಿ ಇಲ್ಲಿ ಕ್ರೀಸ್ ಇದ್ದಾಗಲೂ ಕೂಡ ಒಂದು ಒಳ್ಳೆ ಪಾರ್ಟ್ನರ್ಶಿಪ್ ಬರ್ತಾಯಿತ್ತು. ಬಟ್ ಇಲ್ಲಿ ಪ್ರತಿ ಸರಿ ಕೊಹ್ಲಿ ಆಡೋದು, ಒಬ್ಬ ಬರ್ತಾನೆ 5 ರನ್ ಹೊಡಿತಾನೆ, 10 ರನ್ ಹೊಡಿತಾನೆ, 20 ರನ್ ಹೊಡಿತಾನೆ, ಪದೇ ಪದೇ ಎದುರಾಳಿ ವಿಕೆಟ್ ಅಲ್ಲಿ ಇನ್ನೊಬ್ಬ ಸಹೋದ್ಯೋಗಿ ವಿಕೆಟ್ ಹೋಗ್ತಾನೆ ಇದೆ ಹೋಗ್ತಾನೆ ಇದೆ. ಅವಾಗ ಫ್ರೆಷರ್ ತಂಡದ ಮೇಲೆ ಬೀಳುತ್ತೆ. ABD ಅಂತಹ ಆಟವನ್ನು ಪ್ರದರ್ಶನ ಮಾಡಿದರೆ, ಆ ರೀತಿಯಾದಂಥ ಒಂದು ಸಾಥು ವಿರಾಟ್ ಕೊಹ್ಲಿ ಕೊಟ್ಟರೆ ಮಾತ್ರ ಗೆಲ್ಲೋದಕ್ಕೆ ಸಾಧ್ಯ, ಇಲ್ಲ ಅಂದ್ರೆ ಗೆಲ್ಲೋಕ್ಕೆ ಸಾಧ್ಯನೇ ಇಲ್ಲ.
ಪ್ರಿಯಾಂಕಾ, ಇವತ್ತು ವಿರಾಟ್ ಕೊಹ್ಲಿ ಆಡ್ತಿದ್ದಾರೆ. ಕಳೆದ ಪಂದ್ಯದಲ್ಲಿ ಸೆಂಚುರಿ ಬಂತು, ಇವತ್ತಿನ ಪಂದ್ಯದಲ್ಲಿ ಸೆಂಚುರಿ ಬರುತ್ತಾ ಅಥವಾ ಒಂದು ವೇಳೆ ವಿಕೆಟ್ ಆದರೆ ಢಮಾರ್?
ಇವತ್ತಿನ ಪಂದ್ಯದಲ್ಲಿ ಎಲ್ಲ ವಿರಾಟ್ ಕೊಹ್ಲಿ ಅವ್ರ ಮೇಲೇ ಬಿಟ್ಟರು ಅಂತ ಅಂದರೆ ಮತ್ತೆ ಅವ್ರು ಸೆಂಚುರಿ ಹೊಡಿಲೇಬೇಕು. ಯಾಕಂದರೆ ಸ್ಕೋರ್ ಮೇಲೆ ಡಿಪೆಂಡ್ ಆಗುತ್ತೆ. ಒಳ್ಳೆ ಸ್ಕೋರ್ ಬೇಕು ಅಂತಂದರೆ ಸೆಂಚುರಿ ಬಾರಿಸಲೇಬೇಕು ವಿರಾಟ್ ಕೊಹ್ಲಿ ಅವರು. ಅದು ಬಿಟ್ಟರೆ ಬೇರೆ ಪ್ಲೇಯರ್ಸ್ ಹೇಗಾಗಿದ್ದಾರೆ ಅಂತ ಅಂದರೆ ಅವ್ರೇನು ಬೇಕಂತ ಆ ಥರ ಆಡ್ತಾ ಇದ್ದಾರೋ ಏನು ಅಂತ ಗೊತ್ತಾಗ್ತಾಯಿಲ್ಲ. ಮ್ಯಾನೇಜ್ಮೆಂಟ್ ಯಾಕೆ ಈ ಥರ ಇದೆ ಅಂತಲೂ ಗೊತ್ತಾಗ್ತಾಯಿಲ್ಲ. ಅಭಿಮಾನಿಗಳ ಆಕ್ರೋಶ ಯಾವ ಥರ ಇದೆ ಅಂತಂದರೆ ಅಷ್ಟು ಪ್ಲೇಯರ್ಸ್ ಏನಿದ್ದಾರೆ ಅವ್ರನ್ನೆಲ್ಲರನ್ನೂ ಕೋಟ್ಯಾಂತರ ರೂಪಾಯಿ ಕೊಟ್ಟು ತೊಗೊಂಡಿದ್ದೀವಿ. ಅವರೆಲ್ಲ ಹೇಗೆ ಮಾಡ್ತಿದ್ದಾರೆ ಅಂತಂದರೆ ಸುಮ್ಮನೆ ಆಡ್ತಿದ್ದೀವಿ ಅಂದರೆ ಆಡ್ತಿದ್ದೀವಿ ಅನ್ನೋ ರೀತಿ ಆಡ್ತಾ ಇದ್ದಾರೆ. ಸೊ ಇದರಿಂದ ಎಲ್ಲ ಕಡೆ ಆಕ್ರೋಶನೂ ಬರ್ತಿದೆ. ಇವಾಗ ತಾನೇ ನೋಡಿದೆ, ಲೈಕ್ ಇಷ್ಟು ದೊಡ್ಡ ಮೊತ್ತದಲ್ಲಿ ಇದು ಏನಂತಾರೆ ರೆಮ್ಯುನೇಷನ್ ಕೊಟ್ಟು ಕ್ರಿಕೆಟರ್ಸ್ನ ತೊಗೊಂಡಿದ್ದೀವಿ ನಾವು, ಫ್ರ್ಯಾಂಚೈಸಿ ತೊಗೊಂಡಿದ್ದೀವಿ ಅಂತಂದರೆ ಅವ್ರನ್ನ ಸುಮ್ಮನೆ ಕೂರ್ಸೋಕೆ ತೊಗೊಂಡಿದ್ದೀವ. ತುಂಬ ಜನನ ಕೂರಿಸಿದ್ದಾರೆ RCBಯಲ್ಲಿ. ಬೇರೆಯವ್ರನ್ನ ಚೇಂಜ್ ಮಾಡಿದ್ರೆ, ಅವ್ರನ್ನ ಆಡಿಸಿದ್ರೆ RCB ಗೆಲ್ಲುತ್ತೆ. ಇವಾಗಿರೋರು ಏನಿದ್ದಾರೆ, ಎಷ್ಟು ಟಾಪ್ ಬ್ಯಾಟರ್ಸ್ ಇದ್ರೂ ಅವ್ರು ಆಡ್ತಾ ಇಲ್ಲ. ಸೊ ಆ ರೀತಿ ಚೇಂಜಸ್ ಮಾಡಿಕೊಂಡ್ರೆ ಇವತ್ತು ಚೆನ್ನಾಗಿರ್ಬೋದು ಅಂತ ಅನಿಸುತ್ತೆ ಮ್ಯಾಚ್.
ಮಂಜು, ಇದೇ ಪಿಚ್ಚಲ್ಲಿ ಅಫ್ಘಾನಿಸ್ತಾನ ವಿರುದ್ಧ ಗ್ಲೆನ್ ಮ್ಯಾಕ್ಸ್ವೆಲ್ 200 ಅನ್ನು ಬಾರಿಸ ಕುಂಡ್ಕೊಂಡು ಕುಂಡ್ಕೊಂಡು ಹೊಡಿತಾರೆ, ಮ್ಯಾಚನ್ನು ಗೆಲ್ಲಿಸಿ ಕೊಡ್ತಾರೆ.
100% ಅದನ್ನು ನಾನು ಇವತ್ತು ಹೌದು ಸರ್, ಬರಬೇಕು.
ಆ ಪ್ರದರ್ಶನ ಇವತ್ತು ಬರಬಹುದಾ?
ಯಾಕಂದರೆ ಅವ್ರಿಗೊಂಥರ ಹೋಮ್ ಗ್ರೌಂಡ್ ಆಗಿಬಿಟ್ಟಿದೆ ವಾಂಖೇಡೆ. ಯಾಕಂದರೆ ಒಂದು ವರ್ಲ್ಡ್ ಕಪ್ಪಲ್ಲಿ ಏನು ನನ್ನ ಟೀಮ್ನ ಗೆಲ್ಲಿಸಿ ಕ್ವಾಲಿಫೈ ಆಗಿ ಕಪ್ ಹೊಡಿಯೋ ಒಂದು ಪ್ಲೇಸ್ಗೆ ತಗೊಂಡೋದ್ರು ಮ್ಯಾಕ್ಸ್ವೆಲ್ಲು. ಆ ಮ್ಯಾಕ್ಸಿನ ನಾವು ನೋಡೋಕ್ಕಾಗ್ತಾಯಿಲ್ಲ. ಸೊ ಆ ಮ್ಯಾಕ್ಸಿ ಇವತ್ತು ನಾವು ನೋಡೋಕ್ಕೆ ಎಕ್ಸ್ಪೆಕ್ಟ್ ಮಾಡ್ತೀವಿ. ಸೊ ಅವರು ತಪ್ಪುಗಳಿದೆ ಸರ್, ಯಾವುದೇ ಒಬ್ಬ ವ್ಯಕ್ತಿಯಿಂದ ತಪ್ಪು ಯಾವುದೂ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ತಪ್ಪಿದೆ, ತಿದ್ಕೊಂಡು ಮುಂದಕ್ಕೆ ಹೋಗಬೇಕು ಅನ್ನೋದು ಒಂದು RCB ಅಭಿಮಾನಿಗಳ ಎಕ್ಸೆಪ್ಟೇಷನ್. ಸೊ ಏನಾದ್ರೂ ಅವ್ರು ಏನಾದರೂ ಚೇಂಜ್ ಮಾಡಿ, ಸೊ ಬೌಲಿಂಗಲ್ಲಿ ಬೇಡ ಸರ್, ಅವರು ಬ್ಯಾಟಿಂಗಲ್ಲೇ ಮಿಂಚಿ ಬ್ಯಾಟಿಂಗಲ್ಲಿ ಒಂದು 50+ ರನ್ ಏನಾದರೂ ಹೊಡೆದ್ರೆ, ಟೀಮ್ಗೇನು ಆಸರೆ ಆದರೆ, ಒಂದು ಬಿಗ್ ಸ್ಕೋರ್ ಏನಾದರೂ ಮಾಡಿಕೊಟ್ರೆ ಒಂದು ರೇಂಜಿಗೆ ಚೆನ್ನಾಗಿರುತ್ತೆ. RCB plus ಆಗೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಯಾಕಂದರೆ ಮುಂಬೈ ಒಂದು ಸಲ ಗೇರ್ನ ಚೇಂಜ್ ಮಾಡ್ತು ಅಂದರೆ ಅದನ್ನು ಸ್ಟಾಪ್ ಮಾಡೋಕ್ಕೆ ಯಾರ ಕೈಲೂ ಆಗೋಲ್ಲ. ಆಲ್ರೆಡಿ ಗೇರ್ ಚೇಂಜ್ ಮಾಡಿ ಮುನ್ನುಗ್ತಾ ಇದ್ದಾರೆ, ಒಳ್ಳೆ ಸ್ಕೋರ್ ಬೇರೆ ಹೊಡೆದಿದ್ದಾರೆ. ಅವತ್ತು ಆ ಪ್ರದರ್ಶನ ಇವತ್ತು ಬಂತು ಅಂದರೆ RCB ಸೋಲೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಸೊ ಚೇಂಜಸ್ ಆಗಬೇಕು. ವೆಲ್ ಜಾಕ್ ಗ್ರೀನ್ ಬದಲಿ ವೆಲ್ ಅಂದರೆ ಗ್ರೀನ್ನ ಚೇಂಜ್ ಮಾಡಲ್ಲ ಅಂತೀನಿ ಸರ್. ಯಾಕೆ ಅಂತಂದರೆ ಹಳೆ ಮುಂಬೈ ಆಟಗಾರ, ಅವ್ರಿಗೆ ಗೊತ್ತು.
ಅಲ್ಲಿ ಸೆಂಚುರಿ ಕೂಡ ಬಾರಿಸಿರೋದು ಅವರು.
ಹೌದು ಹೌದು ಹೌದು, ಅದನ್ನು ನೋಡಿಕೊಂಡು ಏನಾದ್ರೂ ಅವರೇ ಮುಂದುವರ್ಸಿದ್ರೆ ಕಷ್ಟ ಆಗುತ್ತೆ ಟೀಮ್ ಅಂತ ಹೇಳ್ಬೋದು.
ಅಲ್ಲ, ವಿಲ್ ಜಾಕ್ಸ್ನ ಈ ಪಂದ್ಯದಲ್ಲಿ ತರ್ಬೋದಾ ಹೇಗೆ ಅಂತ ಹೇಳಿ?
ತರ್ಬೋದಲ್ಲ, ತರಲೇಬೇಕು. ನೀವು ಗೆಲ್ಲಬೇಕು ಅಂತಂದ್ರೆ ತರಬೇಕು. ಗ್ರೀನ್ನ ನೀವು ಹಳೆಯ ರೆಕಾರ್ಡ್ನ ನೋಡ್ಕೊಂಡು ಆಡಿಸ್ತೀನಿ ಅಂತಂದರೆ ಸಾಧ್ಯನೇ ಇಲ್ಲ. ಅವ್ರಿಗಿರುವಂಥ ಪ್ರೆಷರ್ನಲ್ಲಿ ಖಂಡಿತವಾಗ್ಲೂ ವಿಕೆಟ್ನ ಬೇಗನೆ ಉರುಳಿಸ್ತಾರೆ. ನೀವು ಅನ್ಕೋತಾ ಇದ್ರೆ ವಾಂಖೆಡೆಯಲ್ಲೇ ತುಂಬ ಸೆಂಚುರಿ ಹೊಡೆದಿದ್ದಾರೆ ಅಂತ, ಯಾಕೆ ಮುಂಬೈ ಅವ್ರಿಗೆ ಗೊತ್ತಿರಲ್ವ ಮೈನಸ್ ಅವ್ರದ್ದು ಏನಂತ?
ಹೌದು ಹೌದು ಹೌದು
ನೆಟ್ಸಲ್ಲಿ ಪ್ರಾಕ್ಟೀಸ್ ಮಾಡಿರ್ತಾರೆ. ಬೇಕಾಗಿಲ್ಲ ಗ್ರೀನ್, ನೀವು ಫಾರ್ಮಲ್ಲಿ ಇಲ್ಲ ಅಂತಂದರೆ ಹಳೆಯ ರೆಕಾರ್ಡ್ನ ನೋಡ್ಕೊಂಡು ಆಡಿಸೋದು ಬೇಕಾಗಿಲ್ಲ ನನ್ನ ಪ್ರಕಾರವಾಗಿ. ಮ್ಯಾಕ್ಸ್ವೆಲ್ ಒಬ್ಬ ಫಾರ್ಮ್ ಬಂದುಬಿಟ್ರೆ ನಮಗೆ ತಲೆಬೇನೆ ಇರಲ್ಲ, ಒಂದು ದೊಡ್ಡ ಮೊತ್ತ ಅಂತೂ ತೊಗೊಂಡೇ ಬರ್ತಾರೆ.
ಹೌದು
ಕೊಹ್ಲಿ ಒಳ್ಳೆ ಫಾರ್ಮ್ನಲ್ಲಿದ್ದಾರೆ, ಲ್ಯಾಂಬ್ರೋ ಅವ್ರು ಫಿನಿಶಿಂಗ್ ತುಂಬ ಚೆನ್ನಾಗಿ ಮಾಡ್ತಾರೆ, ದಿನೇಶ್ ಕಾರ್ತಿಕ್ ಚೆನ್ನಾಗಿ ಆಡ್ತಾ ಇದ್ದಾರೆ. ನೀವು ಇಲ್ಲಿ will Jacks ಒಬ್ಬ ಆ್ಯಡ್ ಆಗಿಬಿಟ್ರೆ ಒಂದು ಸ್ವಲ್ಪ ಬ್ಯಾಟಿಂಗ್ ಸ್ಟ್ರಾಂಗ್ ಆಗಿಬಿಡುತ್ತೆ. ಅವಶ್ಯಕತೆನೇ ಇಲ್ಲ ನಮಗೆ ಗ್ರೀನ್ ಇಲ್ಲಿ. ಬೌಲಿಂಗ್ನಲ್ಲಿ ಕಾಂಟ್ರಿಬ್ಯೂಷನ್ ಅಂತೂ ಇಲ್ಲವೇ ಇಲ್ಲ. ಅದೇ ಕಾರಣಕ್ಕಾಗಿ ವಿಲ್ ಜಾಕ್ಸ್ನ ತರಲೇಬೇಕು ನನ್ನ ಪ್ರಕಾರ.
ಹೌದು ಹೌದು.
ಇವತ್ತು ತರಲಿಲ್ಲ ಅಂದರೆ ನೀವು ಸೋತ್ರೆ ನಿಮ್ಮ ಪ್ಲೇಯಿಂಗ್ ಎಲ್ವೇನ ಆಯ್ಕೆನೇ ತಪ್ಪು ಅಷ್ಟೇ, ಬೇರೆ ಏನೂ ಪ್ರಾಬ್ಲಮ್ಸೇ ಇಲ್ಲ. ಇನ್ನು ಬೌಲಿಂಗ್ನಲ್ಲಿ ಚೇಂಜಸ್ ಖಂಡಿತವಾಗ್ಲೂ ಬೇಕೇ ಬೇಕು. ಹಳೆ ನಾನು ಅದೇ ಆಟಗಾರನ ಆಡಿಸ್ತಾ ಇದ್ದಾರೆ, ಸಿರಾಜ್ ವಿಕೆಟ್ಸ್ ಬರ್ತಾ ಇಲ್ಲ, ಬಟ್ ನಮಗೇನು ಆಪ್ಷನ್ ಇಲ್ಲ ಅವ್ರನ್ನ ಚೇಂಜ್ ಮಾಡೋದಕ್ಕೆ, ಅವ್ರು ಇರಲೇಬೇಕಾಗತ್ತೆ. ದಯಾಳ ಪವರ್ ಪ್ಲೇನಲ್ಲಿ ರನ್ ಕಂಟ್ರೋಲ್ ಜೊತೆಗೆ ವಿಕೆಟ್ಸ್ ಬೇಕು ನಮಗೆ.
ಓಕೆ,
ದಾಗರ್ನ ಏನಕ್ಕೆ ಆಡಿಸ್ತಾ ಇದ್ದೀರಾ ನೀವು? ಏನು ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ ಅವರು ಈ ತಂಡಕ್ಕೆ? ನಥಿಂಗ್. ಸುಮ್ಮನೆ ನಾವು ಚಾಲ್ನ ಹಸರಂಗನ ಬಿಟ್ಟು ದೊಡ್ಡ ತಪ್ಪು ಮಾಡಿದ್ವಿ, ನಿಜ ಹೇಳ್ತಪ್ಪ. ಈಗಲೂ RCB fans ಅದನ್ನೇ ಅಂದ್ಕೊಳ್ಳೋದು, ಏನು ದಾಗಾರು ಏನೋ ಗೊತ್ತಿಲ್ಲಪ್ಪ, ಇವ್ರ ಬದಲಾಗಿ ಕರಣ್ ಶರ್ಮನ ಆಡ್ಸೋದು ಬೆಟ್ರು, ಫರ್ಗ್ಯೂಸನ್ ಬರಬೇಕು. ಈ ಚೇಂಜಸ್ ಆದರೆ ಮಾತ್ರ ಇವತ್ತು ಗೆಲ್ಲೋದಕ್ಕೆ ಸಾಧ್ಯ, ಇಲ್ಲಾಂದರೆ ಇಲ್ಲ. ಮತ್ತು ಇನ್ನೊಂದು, ನೀವು ಆರಂಭದಲ್ಲೇ ಹೇಳಿದರೆ ಮಾಡು ಇಲ್ಲ ಪಡಿ ಮಡಿ, ಬಟ್ ಇಂಥ ಸಿಚುವೇಶನು ಇತ್ತು ನಮ್ಗೆ ಹಳೆಯದು. ಒಂದು ಸರಿ ನಾವು ಆರಂಭದಲ್ಲಿಯೇ 5 ಪಂದ್ಯಗಳಲ್ಲಿ 4 ಸೋತಿದ್ವಿ, ಆ ಒಂದೇ ಒಂದು ಪಂದ್ಯವನ್ನು ಗೆದ್ದಿದ್ವಿ. ಬಟ್ ನಾವು ಅವಾಗ ಕ್ಯಾಪ್ಟನ್ಸಿನ ಚೇಂಜ್ ಮಾಡಿದರು, ಅನಿಲ್ ಕುಂಬ್ಳೆ ಕ್ಯಾಪ್ಟನ್ಸಿಗೆ ಕೊಟ್ಟರು. ಅವಾಗ ಏನಾಯಿತು ಅಂತಂದರೆ
ಕೆವಿನ್ ಪೀಟರ್ಸನ್ ಇದ್ರು.
ನೆಕ್ಸ್ಟ್ 9 ಪಂದ್ಯದಲ್ಲಿ ನಾವು 7 ಪಂದ್ಯವನ್ನು ಗೆದ್ದು ಸೆಮಿಫೈನಲ್ಗೆ ಎಂಟ್ರಿ ಕೊಟ್ಟಿದ್ವಿ. ಬಟ್ ಈಗೇನಾದರೂ ಈ ತಂಡವನ್ನು ಚೇಂಜಸ್ ಮಾಡೋದು 2009ರಲ್ಲಿ ಅನಿಸುತ್ತೆ.
ಅದು 2009 ಅನ್ಸುತ್ತೆ, 2009.
ಓಕೆ, ಈಗೇನಾದರೂ ಆ ಚೇಂಜಸ್ನ ಮಾಡಿದರೆ, ಕ್ಯಾಪ್ಟನ್ಸಿ ಚೇಂಜ್ ಅಂತಲ್ಲ,
2016 ಹಂಗೆ ಆಗಿದೆ, ಕಂಟಿನ್ಯೂ ಸೋತು ಆಮೇಲೆ ಫೈನಲ್ ಹೋಗಿರೋದು.
ಫೈನಲ್ಗೆ ಹೋಗಿದ್ವಿ.
ಬಟ್ ಅದು ಆಗಬೇಕು ಅಂತ ಹೇಳಿ ಅಷ್ಟೇ, ಇನ್ನೇನಿಲ್ಲ.
ಅಲ್ಲ, ನಿಮ್ಮ ಮನಸ್ಥಿತಿನೇ ಬರೀ ಹಳೆ ಆಟಗಾರನ ಆಡಿಸಿದ್ರೆ ಎಲ್ಲಿ ಹೋಗ್ತಾರೆ ಇವರು? ಖಂಡಿತ ಹೋಗಕ್ಕೆ ಸಾಧ್ಯನೇ ಇಲ್ಲ. ಇವತ್ತೇನಾದರೂ GT ನೋಡಿ ಬದಲಾವಣೆ ಮಾಡ್ತಾ ನೀನೆ, ಅದನ್ನೇ ಇವ್ರು ಯಾಕೆ ಮಾಡೋದಕ್ಕೆ ಸಾಧ್ಯ ಇಲ್ಲ?
ಹೌದು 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 ಹೌದು
ಬರೀ ಅವ್ರು ಒಂದೇ ಪಂದ್ಯದಲ್ಲೇ ಪಾಠ ಕಲಿತು ಇಲ್ಲಿ ಮಾಡಿದ್ರು, ಇವರು ಪದೇ ಪದೇ ಅದನ್ನೇ ಎಡುತ್ತಾನೆ ಇದ್ದಾರೆ. ನಿಮಗೆ ಗೊತ್ತಿದೆ, ರಾತ್ರಿ ಅದೇನೋ ಒಂದು ಗಾದೆ ಮಾತಿದೆ, ರಾತ್ರಿ ಕಂಡ ಬಾವಿಗೆ ಹಗಲು ಬಿದ್ರಂತೆ. ಹಾಗೆ ಇವ್ರು ಪದೇ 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 ಗೊತ್ತಿದೆ ಇಲ್ಲೇ ನಮಗೆ ಮೈನಸ್ಸು ಅಂತ, ಬಟ್ ಅದೇ ಆಟಗಾರರನ್ನ ಅದೇ ಸ್ಲಾಟಲ್ಲಿ ಆಡಿಸ್ತಾನೆ ಇದ್ದಾರೆ, ಅದು ಮೈನಸ್ ಹೊಡಿತಾ ಇದೆ. ಚೇಂಜ್ ಮಾಡಿದರೆ ಇವತ್ತು ಗೆಲ್ತಾರೆ. ನೀವು 2015ರಿಂದ ಹಿಸ್ಟ್ರಿ ತೆಗೆದ್ರೆ ವಾಂಖೆಡೆಯಲ್ಲಿ ನಾವು ಗೆದ್ದೇ ಇಲ್ಲ. ಅಂಥ ಒಂದು ಪ್ರೆಷರಲ್ಲಿ ನೀವು ಅಲ್ಲಿ ಹೋಗಿ ಆಡ್ತೀನಿ ಅಂದರೆ ಕಷ್ಟ ಆಗುತ್ತೆ. ಈಗ ನೋಡಿ, ವಾಂಖೆಡೆದು ಫಸ್ಟ್ ಇನ್ನಿಂಗ್ಸ್ ಎವರೇಜ್ ಸ್ಕೋರೇ 225 ಇದೆ. ಯಾರು ಹೊಡಿಯೋರು ಇದ್ದಾರೆ ನಿಮ್ಮ ಹತ್ರ?
ಅಲ್ಲಿ ಆದರೆ ತುಂಬ ದಾಂಡಿಗರೆಲ್ಲ ಫಾರ್ಮ್ ಬಂದುಬಿಟ್ಟಿದ್ದಾರೆ. ನೀವು ಅಂಥ ಟೀಮ್ ಯಾರಾದರೂ ಇಂಥ ಟೀಮ್ನ ಆಡಿಸಿದ್ರೆ ಖಂಡಿತವಾಗ್ಲೂ ಸೋಲ್ತೀರಿ ಅಷ್ಟೇ, ಬೇರೆ ಆಪ್ಷನೇ ಇಲ್ಲ ನಿಮಗೆ.
ಈಗ ಮೊದಲು ಬ್ಯಾಟ್ ಆದರೆ, ಒಂದು ವೇಳೆ RCB ಮೊದಲ ಬ್ಯಾಟಿಂಗ್ ಆದರೆ ಎಷ್ಟು ಹೊಡಿಬೇಕು ಅಂತೇಳಿ ಈ ಪಿಚ್ಚಲ್ಲಿ?
ಸರ್, 200+ ಖಂಡಿತ ಹೊಡಿಲೇಬೇಕು. ಹಂಗಂದ್ರೆ ಅದು
230+ ಬೇಕು.
ಬ್ಯಾಟಿಂಗ್ ಫ್ರೆಂಡ್ಲಿ ಪಿಚ್ ಅದು. ಚೇಸ್ ನೀವು ಎಷ್ಟೇ ಇರಲಿ, ಚೇಸ್ 100% ಮಾಡೇ ಮಾಡ್ತಾರೆ ಮುಂಬೈ. ಯಾಕಂದರೆ ಅವ್ರ ಫಾರ್ಮಲ್ಲಿರೋ ಒಂದು ಬ್ಯಾಟಿಂಗ್ ಲೈನಪ್ ನೋಡಿದ್ರೆ ನೀವು ಮೊನ್ನೆ 277 ಏನು ಹೊಡೆಸ್ಕೊಂಡ್ರಲ್ವ, ಅದನ್ನು ಸ್ವಲ್ಪದ್ರಲ್ಲೇ ಬೀಟ್ ಮಾಡೋವಂಥ ಒಂದು ಚಾನ್ಸ್ ಇತ್ತು. ಅಂದರೆ ಅದು ಮಿಡ್ಲಲ್ಲಿ ಕೈ ಹಿಡಿದ್ರು, ಹಿಡಿಲಿಲ್ಲ ಅಷ್ಟೇ ಟೀಮಲ್ಲಿ. ಸೊ ಇವತ್ತೇನಾದರೂ 200+ ಬಂತು RCBಗೆ ಅಂತಂದರೆ ಬೌಲಿಂಗಲ್ಲಿ ಕರಾರೋಕ್ ಬೌಲಿಂಗ್ ಮಾಡಿದ್ರೆ ಮಾತ್ರ 100% ಏನಾದರೂ ನಮ್ಮ ಕಡೆ ಹೇಳ್ಕೊಬೋದು.
ಇಲ್ಲ ಇಲ್ಲ ಮಂಜು, ನಾನು ಇದರಲ್ಲಿ ಒಂದು ಆ್ಯಡ್ ಮಾಡ್ತೀನಿ. ಇವತ್ತು ಡ್ಯೂ ಬೀಳೋ ಫ್ಯಾಕ್ಟರ್ ತುಂಬ ಇದೆ, ಮುಂಬೈಯಲ್ಲಿ ತುಂಬ ಡ್ಯೂ ಬೀಳುತ್ತೆ ಇವತ್ತು. 240 RCB ಹೊಡೆದ್ರು ಕೂಡ ಅವ್ರು ಚೇಸ್ ಮಾಡ್ತಾರೆ.
ಚೇಸಿಂಗ್ ಇದೆ ಒಟ್ಟಿನಲ್ಲಿ.
240 ಹೊಡೆದ್ರು ಈ
ಆಲ್ಮೋಸ್ಟ್ ಅಲ್ಲಿ ಯಾರು ಚೇಂಜ್ ಮಾಡ್ತಾರೆ ಅವ್ರ ಪರವಾಗಿ ಇರಬಹುದು ಪಂದ್ಯ ಅಂತ ಹೇಳ್ಬೋದು.
ಹೌದು, ಅದು ಗೇಮ್ ಇರುತ್ತೆ. ಬಟ್ RCB ಏನಾದರೂ ಫಸ್ಟ್ ಬ್ಯಾಟಿಂಗ್ ಬಿದ್ದು 240 ಹೊಡಿಲಿ, ಅವ್ರು ಚೇಸ್ ಮಾಡೇ ಮಾಡ್ತಾರೆ. ಯಾಕಂದ್ರೆ ನಮ್ಮ ಬ್ಯಾಟಿಂಗ್ ಲೈನಪ್, ಅವ್ರ ಬ್ಯಾಟಿಂಗ್ ಲೈನಪ್ ತುಂಬ ಚೆನ್ನಾಗಿದೆ.
ಬೌಲಿಂಗ್
ಇವತ್ತು ನಮ್ಮವ್ರು ಚೆನ್ನಾಗಿ ಆಡಿದ್ರು ಕೂಡ ನೀವು 250 ತನ 240 ತನ ಹೊಡಿಲಿ, 240 ತನ ಹೊಡೆದ್ರೆ ಒಂದು ಕಾಂಪಿಟೇಷನ್ ಅಷ್ಟೇ, ಗೆಲ್ತಾರ ಸೋಲ್ತಾರ ನೆಕ್ಸ್ಟು. ಬಟ್ 240ಕ್ಕಿಂತ ಕಡಿಮೆ ಅಥವಾ 200 ನೀವು ಹೊಡೆದ್ರು ಕೂಡ ಭಾಳ ಇಂಪಾರ್ಟೆಂಟ್, ಭಾಳ ಇಂಪಾರ್ಟೆಂಟ್.
ಅಂದ್ರೆ ಇವತ್ತಿನ ಪಂದ್ಯದಲ್ಲಿ ಟಾಸ್ ಅನ್ನೋದು ಬಹಳ ಕ್ರೂಷಲ್ ಆಗುತ್ತೆ ಅಂತ. ಯಾರು ಗೆಲ್ತಾರೆ
ಖಂಡಿತವಾಗ್ಲೂ ಮುಂಬೈ ನನಗೆ, ಯಾಕಂದರೆ
ಸರ್, ಬದಲಾವಣೆ ಆದರೆ RCB, ಬದಲಾವಣೆ ಅದೇ ಟೀಮೇ ಕಂಟಿನ್ಯೂ ಮಾಡಿತು ಅಂದರೆ ಕಷ್ಟ ಆಗುತ್ತೆ ಸರ್.
ನಿಮ್ಮ ಪ್ರಕಾರ? ಯಾರು ಗೆಲ್ತಾರೆ?
ಆದ್ರೂ ನಾವು RCB ಮನಾಗಿ RCBಗೆ ಸಪೋರ್ಟ್ ಮಾಡೋದು, RCB ಗೆಲ್ತಾರೆ.
ನಿಮ್ಮ ಪ್ರಕಾರ ಯಾರು ಗೆಲ್ತಾರೆ?
ಇವತ್ತಿನ ಮ್ಯಾಚಲ್ಲಿ RCB ಮೇಲೆ ಒತ್ತಡ ಇದೆ, ಗೆದ್ರೇನೆ ಮುಂದಕ್ಕೆ ಹೋಗುತ್ತೆ. ಸೊ ಅದಕ್ಕೆ ಇವತ್ತು RCB ಕಡೆ ಇದ್ದೀನಿ.
ಪ್ರೆಷರಲ್ಲಿ ಇಟ್ಕೊಂಡಾದರೂ ಗೆದ್ದೇ ಗೆಲ್ತಾರೆ ಸರ್. ಯಾಕೆಂದರೆ ಟೀಮಲ್ಲಿ ಏನಾದರೂ ಒಂದು ಮೂಮೆಂಟಮ್ ಕಾಣುತ್ತೆ. ಯಾಕಂದರೆ
ಅದೇ ಬದಲಾವಣೆ ಇದ್ರೆ ಮಾತ್ರ ಒಂದು ಚಾನ್ಸಸ್ ಇದೆ ಅಂತ ಹೇಳ್ಬೋದು ಅಷ್ಟೇ. ಬದಲಾವಣೆ ಇಲ್ಲ, ನೀವು ಗ್ರೀನ್ ಆಡಿಸ್ತೀವಿ ಅಥವಾ ಡುಪ್ಲೆಸಿಸ್ ಮತ್ತೆ ಹೆಂಗೆ ಆಯಿತು, ಮ್ಯಾಕ್ಸ್ವೆಲ್ ಕೂಡ ಹಂಗೆ ಔಟ್ ಆದರೆ ಮುಗ್ದೋಯ್ತು ಕತೆ, ಏನು ಮಾಡೋಕ್ಕಾಗಲ್ಲ.
ಡೂಪ್ಲೆಸಿ ಫಾರ್ಮಲ್ಲಿ ಇರಲಿಲ್ಲ ಇಷ್ಟು ಮ್ಯಾಚ್, ಇವತ್ತು ನಿನ್ನೆ ಮೊನ್ನೆ ಮ್ಯಾಚಲ್ಲಿ ಫಾರ್ಮಿಗೆ ಬಂದರೆ. ಸೊ ಅದನ್ನು ಕಂಟಿನ್ಯೂ ಮಾಡಿ
ಬೌಲಿಂಗಲ್ಲಿ ಮೇನ್ ಚೇಂಜ್ ವೈಶಾಖ್ ವಿಜಯಕುಮಾರ್ ಬರಲೇಬೇಕು, ಇಲ್ಲಾಂದ್ರೆ
ಬರಲೇಬೇಕು,
ಬರಲೇಬೇಕು,
ಭಾಳ ಕಷ್ಟ ಆಗುತ್ತೆ.
ಬರಲೇಬೇಕು.
ಫರ್ಗ್ಯೂಸನ್ನು ಬರಬೇಕು, ಆ್ಯಕ್ಚುಲಿ ಫರ್ಗ್ಯೂಸನ್ ಬರಬೇಕು.
ಅವರಿಬ್ಬರನ್ನ ಹಾಕೋಬೇಕು.
ಸಿರಾಜ್ ಒಂದು ಸ್ವಲ್ಪ ಒಳ್ಳೆ ದಾಳಿ ಮಾಡಬೇಕು, ವಿಕೆಟ್ಸ್ಗಳನ್ನು ತೊಗೋಬೇಕು. ನನಗನ್ಸಿದ ಮಟ್ಟಿಗೆ ಇವರು Rohit, Ishan Kishan, Suryakumar Tilak, Pandya, Tim David, Mohammad Nabi, Shepherd ಇಲ್ಲಿ ತನಕ ಬ್ಯಾಟಿಂಗ್ ಲೈನಪ್ ಇದೆ.
ಅಲ್ಲಿ ತನಕ ಬ್ಯಾಟಿಂಗ್ ಇದೆ.
ಮತ್ತು ಇನ್ನೊಬ್ಬ ಒಬ್ಬ ಅದು
ಒಬ್ರು ನಿಂತ್ರೆ ಸಾಕು, ಆಸ್ಟ್ರೇಲಿಯಾ ಒಬ್ರು ನಿಂತ್ರೆ ಸಾಕು ಅವ್ರನ್ನ.
ಹೌದು ಹೌದು.
ನೀವು ವಾಂಖೆಡೆ ಸ್ಟೇಡಿಯಂನಲ್ಲಿ ಆಡ್ತಾ ಇರುವಾಗ ಖಂಡಿತವಾಗ್ಲೂ ನಡ್ಕ ಒತ್ತಿಸ್ತಾರೆ.
Okay, thank you, thank you very much ಮೂರು ಜನಕ್ಕೂ ಇಷ್ಟೊತ್ತು ಕಾರ್ಯಕ್ರಮಕ್ಕೆ ಜಾಯ್ನ್ ಆಗಿದ್ದಕ್ಕೆ. ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಇವತ್ತು ಕೂಡ ಹೈ ವೋಲ್ಟೇಜ್ ಕದನ ಇರುತ್ತೆ. ಯಾಕಂದರೆ RCB ಗೆಲ್ಲಲೇಬೇಕಾಗಿರುವಂಥ ಒತ್ತಡ ಇದೆ. ಸೊ ಮುಂಬೈಗೆ ಮನೆ ಅಂಗಳ ಇದು. ಸೊ ಕಳೆದ ಪಂದ್ಯದಲ್ಲಿ ಅವರು ಗೆದ್ದು ಬರ್ತಾ ಇದ್ದಾರೆ. ಸೊ ಹಾಗಾಗಿ RCB ಗೆಲ್ಲಬೇಕು ಅಂತಂದರೆ ಕೆಲವೊಂದಿಷ್ಟು ಬದಲಾವಣೆ ಆಗಲೇಬೇಕು. ಬದಲಾವಣೆ ಆಗಿಲ್ಲ ಅಂತಂದರೆ ಅದೇ ರಾಗ ಅದೇ ಹಾಡು ಆಗತ್ತೆ. ಅದು ಬದಲಾವಣೆ ಆಗಬೇಕು ಅಂತಂದರೆ ಇವತ್ತು ಬೌಲಿಂಗಲ್ಲಿ ಚೇಂಜಸ್ ಆಗಲೇಬೇಕು. ನೋಡೋಣ ಏನು ಮಾಡ್ತಾರೆ ಅಂತೇಳಿ. ನಮಸ್ಕಾರ.